Hi friends, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತು ಪರ್ಲ್ ಮತ್ತು ಪೆಂಡೆಂಟ್ ಎಲ್ಲ ತೋರಿಸ್ತಾ ಇದ್ದೀರಾ ಅಂತ ನೋಡ್ತಾ ಇದ್ದೀರಾ? ಹೌದು, ತುಂಬ ದಿನಗಳಿಂದ ಅಂದ್ಕೊಂಡಿದ್ದೆ, ಹಾಗೇ ಇರಲಿಲ್ಲ. ಹೋಗಿ ಪರ್ಲ್ ಮತ್ತು ಪೆಂಡೆಂಟ್ ಎಲ್ಲ ಇದು ಮಾಡಿಸ್ಕೊಂಬರೋಣ ಅಂತೇಳಿ ಅನ್ಕೊತಾನೆ ಇದ್ದೆ, ಬಟ್ ಆಗ್ತಾನೆ ಇರಲಿಲ್ಲ. ಅದೇ ಹೇಳ್ತಾರಲ್ಲ, ಯಾವ ಟೈಮ್ಗೆ ಆಗಬೇಕು ಆ ಟೈಮ್ಗೆ ಆಗೋದು ಅಂತೇಳಿ. ಹಾಗಾಗಿ ನಾನು ಈವ್ನಿಂಗು ಶನಿವಾರ ಸಂಜೆ ರೆಡಿಯಾಗಿ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿ, ಹಾಗೆ ನಮ್ಮ ಏರಿಯಾದಲ್ಲಿ ಇದೆಯಲ್ಲ ಶನಿಮಾತ್ಮ ಟೆಂಪಲ್ಲು, ಅಲ್ಲಿಗೆ ಹೋದರೆ ನನಗೇನೋ ಸಮಾಧಾನ ಆಗುತ್ತೆ. ಶನಿವಾರ ಬೇರೆ ಇತ್ತಲ್ವ, ಹಾಗಾಗಿ ನಮಸ್ಕಾರ ಮಾಡಿಕೊಂಡೆ ಒಟ್ಟಿಗೆ ಹೋಗೋಣ. ಯಾಕಂದರೆ ಟೆಂಪಲ್ ಏನೋ 9, 9:30ವರೆಗೂ ತೆಗ್ದಿರುತ್ತೆ, ಬಟ್ ಕೆಲಸ ಎಲ್ಲ ಮುಗಿಸ್ಕೊಂಬರೋ ತನಕ ಲೇಟ್ ಆಗುತ್ತೆ. ಸುಮ್ಮನೆ ಯಾಕೆ ಫಸ್ಟ್ ಟೆಂಪಲ್ಗೆ ಕೈ ಮುಕ್ಕೊಂಡು ಹೊರ್ಟೋಗ್ಬಿಟ್ರೆ ಸರಿ ಹೋಗುತ್ತೆ ಅಂತೇಳಿ ಹೊರಟಿದ್ದೀನಿ. ನೋಡಿ, ಆಗಲೇ ಮುಸ್ಸಂಜೆ ಆಗಿತ್ತು, 6 ಓ ಕ್ಲಾಕ್ ಏನೋ ಆಗಿತ್ತು, 6, 6:30 ಆಗಿತ್ತು, 6 ಓ ಕ್ಲಾಕ್ ಆಗಿತ್ತು ಅನ್ಕೋತೀನಿ. ಆಗಲೇ ನೋಡಿ ಪೀಕ್ ಅವರ್ಸ್ಗೂ ಅದಕ್ಕೂ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಆಗಿದೆ. ಒಂದು ಏರಿಯಾದಿಂದ ನಿಮಗೆ ಗೊತ್ತಿರುತ್ತೆ, ಒಂದು ಏರಿಯಾದಿಂದ ಮತ್ತೊಂದು ಏರಿಯಾಕ್ಕೆ ಪೀಕ್ ಅವರ್ಸಲ್ಲಿ ಹೋಗ್ಬೇಕಂದ್ರೆ 1 ಗಂಟೆ ಪಕ್ಕಾ ಫಿಕ್ಸ್ ಆಗಿರಬೇಕು. ಹಾಗಾಗಿ ನಾವು ಸ್ವಲ್ಪ ಬೇಗ ಬಿಟ್ಟಿದ್ರೆ ಆಗಿರ್ತಿತ್ತು, ನಾನು ಲೇಟ್ ಆಯ್ತಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಹೋಗೋ ತನಕ. ಏನಕ್ಕಪ್ಪ ಅಂದರೆ ಒಂದು ಮೂಗ್ಬಟ್ಟು ತೊಗೋಬೇಕಿತ್ತು. ನಾನು ಇಲ್ಲೇ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸಲ್ಲೇ ಗಾಂಧಿ ಬಜಾರಲ್ಲಿ ತೊಗೊಂಡಿದ್ದಿದ್ದು. ನಮ್ಮ ಅಕ್ಕನೂ ಕೂಡ ನನ್ನ ಥರ ತೊಗೋಬೇಕು ಅಂತ ಹೇಳಿದ್ರು. ನಾನು ಆಗಲೇ ತೊಗೊಂಡು 1 ಇಯರ್ ಆಯಿತು. ಒಂಥರ ಚೆನ್ನಾಗಿದೆ, ಡಿಸೈನ್ ಕೂಡ ಚೆನ್ನಾಗಿರುತ್ತೆ, ಮತ್ತು ಮಂದಕ್ಕೆ ಒಂಥರ ತಿರುಪ ಎಲ್ಲ ಚೆನ್ನಾಗಿರುತ್ತೆ. ಹಾಗಾಗಿ ಸೆಲೆಕ್ಟ್ ಮಾಡಿದ್ರು. ನೋಡಿ, ಇದು ಹಾಫ್ ಗ್ರಾಮ್ ಇದೆ. ನೋಡಿ, ಅವ್ರ ಚಿನ್ನಕ್ಕೆ ಮಾತ್ರ <laughs> ಇದಿರುತ್ತೆ, ವ್ಯಾಲ್ಯೂ ಇರುತ್ತೆ. ನಮ್ಮದು 300 ml ಏನೋ ಇತ್ತು, ಮಿಲಿಯನೋ ಇತ್ತು ಅವ್ರದ್ದು. ಅವ್ರದ್ದು ವಾಪಸ್ ತೊಗೊಳ್ಳೋ, ರಿಟರ್ನ್ ತೊಗೊಳ್ಳಲ್ಲ ಅಂತ ಹೇಳಿದ್ರು. ಸರಿ ಆಯಿತು ಬೇಡ ಅಂತೇಳಿ ಅವ್ರದ್ದೇನೆ ತೊಗೊಂಡು. ಹಾಫ್ ಗ್ರಾಮ್ ಇದೆ, 450, 460 ಮಿಲಿಯನೋ ಇತ್ತು ಅನಿಸುತ್ತೆ. ಏನು ಚಿನ್ನದ ಬೆಲೆ ಅಂತೂ ಅಪ್ಪ ಕೇಳೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಚಿನ್ನದ ರೇಟಾಗಿದೆ. ಈಗ ಏನೊಂದು ಮೂಗ್ಬೊಟ್ಟು ತೊಗೋಬೇಕು ಅಂದ್ರೂ ಸಾವಿರಾರು ಗಟ್ಟಲೆ ಬೇಕಾಗಿದೆ. ಇದಕ್ಕೆ 5100 ಏನೋ ಸಮಥಿಂಗ್ ಆಯಿತು. ಬಟ್ ಅದರಲ್ಲಿ ಮೂಗ್ಬಟ್ಟಿಗೆಲ್ಲ 1 ರೂಪಾಯಿನೂ ಕೂಡ ಕಡಿಮೆ ಮಾಡಲ್ಲ ಅವರು. ಬಟ್ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾನು 1 ಇಯರಿಂದ ಯೂಸ್ ಮಾಡ್ತಾಯಿದ್ದೀನಿ ಮೂಗ್ಬಟ್ಟು. ನಾನು ಅಲ್ಲೇ ತೊಗೊಂಡಿದ್ದು. ನಂದು 430 ಮಿಲಿಯನೋ ಇದೆ. ಒಂಥರ ಚೆನ್ನಾಗಿದೆ. ಅವ್ರದ್ದು ನಮ್ಮ ಅಕ್ಕನ ಮೂಗು ಸ್ವಲ್ಪ ದಪ್ಪ ಇರೋದ್ರಿಂದ ನಮ್ಮ ಕೈಯೆಲ್ಲ ಸ್ವಲ್ಪ ಆಗಲ್ಲ ಅಂತೇಳಿ ನನ್ನ ಮಗ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದಾನೆ. ನನ್ನ ಮಗನೇ ಸ್ವಲ್ಪ ಕೆಳಗಡೆಯಿಂದ ತಿರುಪೆಲ್ಲ ಹಾಕೊಟ್ಟು ಅವ್ರ ಮೇಲ್ಗಡೆ ಎತ್ಕೊಂಡು ಹಾಕೊತಾ ಇದ್ದಾರೆ. ಒಂಥರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅತಿ ದೊಡ್ಡದು ಇರಲಿಲ್ಲ, ಅತಿ ಚಿಕ್ಕದು ಇರಲಿಲ್ಲ. ಒಂಥರ ವೈಟ್ ಸ್ಟೋನು, ಮಧ್ಯದಲ್ಲಿ ಮಾತ್ರ ಬ್ಲ್ಯಾಕ್ ಸ್ಟೋನ್ ಇತ್ತು. ನೋಡ್ಲಿಕ್ಕೆ ಮಾತ್ರ ತುಂಬ ಚೆನ್ನಾಗಿತ್ತು, ಲಕ್ಷಣವಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬ ಸೆಲೆಕ್ಷನ್ಸ್ ಕೂಡ, ಕಲೆಕ್ಷನ್ ಕೂಡ ತುಂಬ ಚೆನ್ನಾಗಿತ್ತು. ಅದರಲ್ಲಿ ಇದಿಷ್ಟ ಆಯಿತು. ಒಂಥರ ಹಾಕೊಂಡಾಗ ಡಿಫ್ರೆಂಟ್, ಫುಲ್ಲು ಸುತ್ತದಲ್ಲೂ ವೈಟ್ ಸ್ಟೋನ್ ಇತ್ತು, ಮಧ್ಯ ಮಾತ್ರ ಬ್ಲ್ಯಾಕ್ ಸ್ಟೋನ್ ಇತ್ತು. ಎಲ್ಲ ತೊಗೊಂಡು ಎಲ್ಲ ನಾವು ಬಿಲ್ ಪೇ ಮಾಡಿ ಏನೊಂದು 10-15 ಮಿನಿಟ್ಸ್ ಕೆಲಸ ಆಯ್ತು ಅಷ್ಟೇ. ಯಾಕಂದರೆ ಜಾಸ್ತಿ ಟೈಮ್ ತೊಗೊಳ್ಳಿಲ್ಲ. ಬೇಗ ಸೆಲೆಕ್ಟ್, ಮೂಗ್ಬಟ್ಟು ಒಂದೇ ಅಲ್ವಾ, ಬೇಗ ಸೆಲೆಕ್ಟ್ ಮಾಡಿಕೊಂಡು ಬೇಗ ಬೇಗ ತೊಗೊಂಡು ಬಂದ್ವು. ಒಂಥರ ಚೆನ್ನಾಗಿತ್ತು, ಖುಷಿ ಆಯಿತು. ಜೊತೆಗೆ ಒಂದು ಲಕ್ಷ್ಮೀ ವೆಂಕಟೇಶ್ವರದ ಒಂದು ಕ್ಯಾಲೆಂಡರ್ ಕೊಟ್ಟಿದ್ದರು. ನಾವು ತೊಗೊಂಡಿದ್ದ ಕೊಟ್ಟಿರಲಿಲ್ಲ. ನಾನು ಒಂದು ಕೇಳಿದೆ, ನಾವು ಇಲ್ಲೇ ತೊಗೊಂಡಿದ್ದು ಅಂತ. ಅವ್ರು ನೋಡಿದ ತಕ್ಷಣ ಗೊತ್ತಾಗುತ್ತೆ, ಯಾಕಂದರೆ ಹೋಗ್ತಾ ಇರ್ತೀವಲ್ಲ ಅವಾಗವಾಗ. ನಾವು ಇಲ್ಲೇ ತೊಗೊಂಡಿದ್ದು, ನಮ್ಗೆ ಕೊಟ್ಟಿಲ್ಲ ಅಂತ ಹೇಳಿದ ತಕ್ಷಣ ನಮಗೂ ಒಂದು ಕೊಟ್ಟರು, ನಾನು ಒಂದು ತೊಗೊಂಡು ಬಂದೆ. ಏನಪ್ಪ ಅಂದರೆ ಇಲ್ಲಿ ಗ್ಯಾರಂಟಿ ಚಿನ್ನ ಎಲ್ಲ ಸ್ವಲ್ಪ ಗ್ಯಾರಂಟಿ ಇರುತ್ತೆ, ಸ್ವಲ್ಪ ಕ್ವಾಲಿಟಿನೂ ಕೂಡ ಚೆನ್ನಾಗಿರುತ್ತೆ, ಬಿಲ್ಲೆಲ್ಲ ಕೊಟ್ಟಿರ್ತಾರಲ್ವ. ಹಾಗಾಗಿ ನಾನು ಜಾಸ್ತಿ ಏನೇ ಇದ್ರೂ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸಲ್ಲೇ ಪರ್ಚೇಸ್ ಮಾಡ್ತೀನಿ. ಮತ್ತು ಚೆನ್ನಾಗಿರುತ್ತೆ, ಏನು ಅಷ್ಟು ಇದಾಗಿರಲ್ಲ, ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇನ್ನೆಲ್ಲಿ ಹೋಗೋಣ ಅಂದ್ಕೊಂಡು ಅದೇ ಪರ್ಲ್ ಮತ್ತು ಪೆಂಡೆಂಟ್ ಜೋಡ್ಸೋಕೆ ಹೋಗ್ಬೇಕಿತ್ತಲ್ಲ, ಅಲ್ಲೋದು. ಅಲ್ಲೋದೆ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು ಪೋಣಿಸೋರು, ಯಾಕಂದರೆ ಸ್ಯಾಟರ್ಡೇ ಆದ್ದರಿಂದ ಸ್ಯಾಟರ್ಡೇ ಸಂಡೇ ಮಾತ್ರ ಅಲ್ಲಿ ಕಾಯಿಡೋಕ್ಕೆ ಜಾಗ ಇರಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ. ಸಿಕ್ಕಾಪಟ್ಟೆ ಜನ ಇದ್ದರು. ಎಲ್ಲ ಒಂದು ಎಲ್ಲ ಪರ್ಲ್ ತೊಗೊಂಡು ಮತ್ತು ಸ್ಟೋನ್ದು ಏನೇನೋ ಬರೀ ಜೋಡಿಸ್ಕೊಳ್ಳೋರು, ಈ ಥರ ಆ ಥರದ್ದು ಏನಾರು ತಂದು ಮಾಡಿಸ್ಕೊತಾರೆ, ಇಲ್ಲ ಅಲ್ಲೇ ತೊಗೊಂಡು ಮಾಡಿಸ್ಕೊತಾರೆ. ಅಲ್ಲೇ ಸಿಕ್ಕಾಪಟ್ಟೆ ಮಾಲೆಗಳು, ಯಾವ ಕಲರ್ ಮಾಲೆಗಳು ಬೇಕು, ಮುತ್ತಿಂದಾಗಲಿ ಜೇಡಾಗಲಿ ಹವಳ ಆಗಲಿ ಪ್ರತಿಯೊಂದು ಇದೆಲ್ಲ ಇರ್ತದೆ ನೋಡಿ. ಸಣ್ಣ ಸಣ್ಣ ಸಕ್ಕರೆ ಮಣಿ ಎಲ್ಲ ಇರುತ್ತಲ್ಲ, ಆ ಥರದ್ದು ಎಲ್ಲ ಥರದ್ದು ಕೂಡ ನೋಡಿ ಅಲ್ಲೇ ಮಾಲೆಗಳಿರುತ್ತೆ. ಅಲ್ಲೇ ತೊಗೊಂಡು ಅಲ್ಲೇ ಪೊಣಿಸ್ಬೋದು. ಪರ್ಲ್ನ ಹತ್ರ ಆಲ್ರೆಡಿ ಇತ್ತು, ನಮ್ಮ ಅಮ್ಮ ಎಲ್ಲ ಹೊರಗಡೆ ಹೋಗಿದ್ರು, ಅಲ್ಲಿಂದ ತಂದು ಕೊಟ್ಟಿದ್ದರು. ಪೆಂಡೆಂಟ್ ಕೂಡ ನಾನು ಲಾಸ್ಟ್ ಟೈಮು ತೆಗೆದಿಟ್ಕೊಂಡಿದ್ದೆ, ಹಾಗಾಗಿ ನಂದೇನು ಲೇಟ್ ಆಗಲಿಲ್ಲ. ಬಟ್ ಆದರೆ ಅವ್ರು ಏನು ಹೇಳಿದ್ರು ಅಂದರೆ, ಈಗ ಸ್ವಲ್ಪ ಟೈಮ್ ತೊಗೊತೀವಿ, ಈಗ ಅರ್ಜೆಂಟಾಗಿ ಮಾಡ್ಕೊಡೋಕ್ಕಾಗಲ್ಲ, ಯಾಕಂದರೆ ಒಂದೊಂದು ಸತಿ ಜಾಕ್ ಫುಲ್ ಖಾಲಿ ಇದ್ದಾಗ ಹೋದರೆ ನಮ್ಗೆ ಕೂತ್ಕೊಂಡು ಅಲ್ಲೇ ಮಾಡಿಸ್ಕೋಬೋದು. ಬಟ್ ಆದರೆ ಈಗ ತುಂಬ ರಶ್ ಇತ್ತಲ್ಲ, ಹಾಗಾಗಿ ನಮ್ಗೆ ಪರಿಚಯನೂ ಕೂಡ ಇದ್ದಾರೆ, ನಾನು ಆವಾಗ ಹೋಗ್ತಾ ಇರ್ತೀನಲ್ಲ, ಅದಕ್ಕೆ ಅವ್ರು ಹೇಳಿದ್ರು ಮೇಡಮ್ 1 ಅವರ್ ಆಗುತ್ತೆ, 8 ಗಂಟೆ ಆಗಿತ್ತು, 8 o'clock ಆಗಿತ್ತು ಆಲ್ರೆಡಿ. ಮೇಡಮ್ ಕೊಟ್ಟೋಗಿ 1 ಅವರ್ ಆಗುತ್ತೆ, ನಿಮ್ದು ಏನಾದ್ರು ಬೇರೆ ಕೆಲಸಗಳಿದ್ರೆ ಮುಗಿಸ್ಕೊಂಬನ್ನಿ, ನಾನು ಅಷ್ಟು ರೆಡಿ ಮಾಡಿಸಿಟ್ಟಿರ್ತೀನಿ ಅಂದರು. ಯಾಕಂದರೆ ಲಾಸ್ಟ್ ಟೈಮ್ ನಾನು ಇವ್ರ ಹತ್ರನೇ ಪೋಣಿಸ್ಕೊಂಡಿದ್ದರಿಂದಾಗಿ ನಾನು ಫೋಟೋ ತೋರಿಸಿ ನಂಗೆ ಇದೇ ಥರ ಸೇಮ್ ಬೇಕು ಅಂತೇಳಿ. ಯಾಕಂದರೆ ಪೆಂಡೆಂಟು ಕೂಡ ಇವ್ರ ಹತ್ರನೇ ತೊಗೊಂಡಿದ್ದೆ ಲಾಸ್ಟ್ ಟೈಮು, ಆದರೆ ಈ ಸಲ ಮಾತ್ರ ಬೇರೆ ಕಡೆ ತೊಗೊಂಡಿದ್ದೆ. ಹಾಗಾಗಿ ಅವರು 1 ಅವರ್ ಬಿಟ್ಟು ಬನ್ನಿ, 9 o'clock ಒಳಗಡೆ ಬನ್ನಿ, ನಾನು ಅಷ್ಟು ರೆಡಿ ಮಾಡಿಸಿಟ್ಟಿರ್ತೀನಿ ಅಂತ ಹೇಳಿದ್ರು. ಅಷ್ಟರಲ್ಲಿ ಇನ್ನೊಂದು ನಾವು ಬೆಳ್ಳಿ ತೊಗೊಳಕ್ಕೆ ಹೋಗ್ತೀವಿ ರೆಗ್ಯುಲರಾಗಿ, ಅಲ್ಲಿಗೆ ಹೋದ್ವು. ಅಲ್ಲೂ ಸ್ವಲ್ಪ, ಯಾಕೆಂದರೆ ನಮ್ಮ ಅಕ್ಕಂದು ಕಾಲುಂಗುರ ಒಂದು ಕಾಲು ಸ್ವಲ್ಪ ಸ್ವೆಲ್ಲಿಂಗ್ ಟೈಟಾಗಿ ಸ್ವೆಲ್ಲಿಂಗ್ ಬರ್ತಾಯಿತ್ತು, ಹಾಗಾಗಿ ಕಾಲುಂಗುರ ಒಂದು ಚೇಂಜ್ ಮಾಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಎಲ್ಲ ನಾವು ರೆಗ್ಯುಲರಾಗಿ ಅಲ್ಲೇ ತೊಗೊಳ್ಳೋದು ಯಾವಾಗಲೂ, ಬೆಳ್ಳಿ ಮಾತ್ರ ಇಲ್ಲೇ ತೊಗೊಳ್ಳೋದು. ಹಾಗಾಗಿ ಅಲ್ಲೋಗಿ ಅಲ್ಲೊಂದು ಸ್ವಲ್ಪ ಹೊತ್ತೆಲ್ಲ ತೊಗೊಂಡು ಎಲ್ಲ ಮಾಡೋ ತನಕ 8:40 8:45 ಆಯಿತು. ಅಷ್ಟರಲ್ಲಿ ನಾನು ಸ್ವಲ್ಪ ನಾವು ರೆಗ್ಯುಲರಾಗಿ ಯಾವಾಗಲೂ ನಾನು ತೋರಿಸ್ತಾ ಇರ್ತೀನಿ ನೋಡಿ ನಿಮ್ಮ ವೀಡಿಯೋದಲ್ಲಿ, ನನ್ನ ವೀಡಿಯೋ ರೆಗ್ಯುಲರಾಗಿ ನೋಡೋರಿಗೆ ಗೊತ್ತಿರುತ್ತೆ, ಇದು ಗಣೇಶ್ ಗೋಲ್ಡನ್ ಸ್ಟಾರ್ ಗಣೇಶ್ ಇರ್ತಾರಲ್ಲ ಫಿಲ್ಮ್ ಆ್ಯಕ್ಟ್ರು, ಅವ್ರ ಅಡ್ಡ ಅಂತ ಹೇಳ್ಬೋದು. ಅಲ್ಲೇ ನಾವು ಜಾಸ್ತಿ ಎಲ್ಲ ತಿನ್ನೋದು. ಹಾಗಾಗಿ ಅಲ್ಲೋದ್ವಲ್ಲ, ಅಲ್ಲೊಂದು ಸ್ವಲ್ಪ ಬೇಲ್ಪುರಿ ತೊಗೊಂಡು, ಸ್ವಲ್ಪ ಮಸಾಲೆ ಪೂರಿ ಮತ್ತು ಜ್ಯೂಸ್ ಮತ್ತು ಸ್ಯಾಂಡ್ವಿಚ್ ಎಲ್ಲ ಸ್ವಲ್ಪ ತಿನ್ಕೊಂಡು, ಊಟ ಟೈಮ್ ಆಗಿತ್ತಲ್ಲ, ತುಂಬ ಟೈಮ್ ಆಗಿತ್ತಲ್ಲ, ಸ್ವಲ್ಪ ಏನೋ ತಿನ್ಕೊಂಡೋರೆ ಮನೆಗೆ ಹೋಗೋ ತನಕ ಇನ್ನೂ 1 ಅವರ್ ಆಗುತ್ತೆ ಅಂತ ಗೊತ್ತಿತ್ತು ನಮಗೆ. ಹಾಗಾಗಿ ಸ್ವಲ್ಪ ಎಲ್ಲ ತಿನ್ಕೊಂಡು ಹೋಗೋಣ ಅಂತೇಳಿ ಎಲ್ಲ ತಿನ್ಕೊಂಡು ಹೋಗ್ತಾಯಿದ್ದೀವಿ ನೋಡಿ. ಮತ್ತು ಈ ಚಾಟ್ಸ್ ಅಂಗಡಿಗೂ ಗಾಂಧಿ ಬಜಾರ್ಗೂ ತುಂಬ ವಾಕಬಲ್ ಡಿಸ್ಟೆನ್ಸಲ್ಲೇ, ಸ್ವಲ್ಪನೇ ಒಂದು ಸ್ವಲ್ಪ ಮೀಟರ್ಸ್ ಅಂತಲೇ ಹೇಳ್ಬೋದು, ತುಂಬ ಏನು ದೂರ ಇಲ್ಲ. ಹಾಗಾಗಿ ತಿನ್ಕೊಂಡೋದ್ರೆ ಸರಿ ಹೋಗುತ್ತೆ ಅಂತೇಳಿ ಅಷ್ಟು 9 o'clock ಆಯಿತು. ಮತ್ತು ನನ್ನ ಹತ್ರ ಇನ್ನೊಂದು ಸ್ವಲ್ಪ ಪರ್ಲ್ ಮಿಕ್ಕಿದೆ, ನೋಡೋಣ ನೆಕ್ಸ್ಟ್ ಟೈಮು ಅವರು ಹಾಗೂ ಕೇಳ್ತಾರೆ, ಇನ್ನೊಂದು ಸ್ವಲ್ಪ ಪರ್ಲ್ ಇದೆಯಲ್ಲ ಏನಾದ್ರು ಮಾಡಿಸ್ಕೊತೀರಾ, ಇನ್ನೊಂದು ಪೆಂಡೆಂಟ್ ಏನಾದ್ರು ತೊಗೊತೀರಾ, ಮೋಪ್ ಏನಾರು ಹಾಕಿಸ್ತೀರಾ ಅಂತ ಕೇಳ್ತಾರೆ. ಯಾಕಂದರೆ ರೆಗ್ಯುಲರಾಗಿ ನಾನು ಅಲ್ಲೇ ಹೋಗ್ತಾ ಇರ್ತೀನಲ್ವ, ಹಾಗಾಗಿ ನಾನು ಆಲ್ರೆಡಿ ಒಂದು 5ರಿಂದ 6 ಎಲ್ಲ ಆ ಥರ ಸರ ಜೋಡಿಸಿದ್ದೀನಿ ಅವ್ರ ಹತ್ರನೇ. ಹಾಗಾಗಿ ಅವ್ರು ಕೇಳ್ತಾಯಿದ್ರು, ಇನ್ನೊಂದೇನೋ ಸ್ವಲ್ಪ ಮಾಡಿಸ್ಕೊತೀರಾ, ಪರ್ಲ್ ಮಿಕ್ಕಿದೆಯಲ್ಲ ಅಂತ ಹೇಳಿದ್ರು. ಇಲ್ಲ ಸರ್, ಈಗ ಟೈಮ್ ಇಲ್ಲ, ಟೈಮ್ ಬೇರೆ ಆಗ್ಬಿಟ್ಟಿದೆ, ಇನ್ನೊಂದು ಸ್ವಲ್ಪ ನಿಧಾನಕ್ಕೆ ಬರ್ತೀನಿ ಅಂತೇಳಿ. ನೋಡಿ, ಆ ಥರ ಫುಲ್ಲು ರೆಡಿ ಮಾಡಿ ಇನ್ನೇನು ಕ್ಲೋಸಿಂಗ್ ಟೈಮ್ ನಾವು ಹೋಗಿದ್ದಿದ್ದೆಲ್ಲ ಎತ್ತಿಡ್ತಾಯಿದ್ರು ಆಲ್ರೆಡಿ. ನಾವೇ ಲಾಸ್ಟ್ ಅಂತಲೇ ಹೇಳ್ಬೋದು. ಅಷ್ಟರಲ್ಲಿ ಅವ್ರು ಫೋನ್ ಮಾಡಿದ್ರು, ಮೇಡಮ್ ಬರ್ತಾಯಿದ್ದೀರಾ ಅಂತ. ನಾವು ಆಲ್ರೆಡಿ ಅಲ್ಲಿ ಅಂಗಡಿ ಹತ್ರನೇ ಇದ್ವು. ಅಷ್ಟರಲ್ಲಿ ಅವರೇ ಫೋನ್ ಮಾಡಿದ್ರು ಬರ್ತಾಯಿದ್ದೀರಾ ಅಂತ. ಒಂಥರ ಚೆನ್ನಾಗಿ ಕಾಣಿಸ್ತಾಯಿತ್ತು. ಸ್ಯಾರಿ ಮೇಲೆ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ಯಾರಿ ಮೇಲೆ ವೇರ್ ಮಾಡಿರೋದು ತೋರಿಸ್ತೀನಿ. ಮತ್ತು ನಾನು ಈ ಥರ ಎಲ್ಲ ಚಿನ್ನದ ಜೊತೆ ಮುತ್ತು ಜೋಡಿಸಿರೋದೇ ಆಗಿರ್ಬೋದು, ಇಲ್ಲ ಆರ್ಟಿಫಿಷಿಯಲ್ ಪೆಂಡೆಂಟ್ಗೆ ಮುತ್ತು ಜೋಡಿಸಿರೋದಿರ್ಬೋದು, ಅದೆಲ್ಲ ತೋರಿಸ್ತೀನಿ. ಇನ್ನೊಂದು ನಾನು ವೀಡಿಯೋ ಮಾಡ್ತೀನಿ. ಒಂಥರ ಚೆನ್ನಾಗಿರುತ್ತೆ. ನಾವು ಯಾವ್ಯಾವುದು ಒಕೇಶನ್ಗೆ ಹೇಗೆ ಹೇಗೆ, ಈಗ ಮದುವೆಗೆ ಒಂದು ಸ್ಯಾರಿಗೆ ಮ್ಯಾಚಿಂಗು ಆ ಥರ ನಮ್ಗೆ ಹೇಗೆ ಹೇಗೆ ಬೇಕೋ ನಾವು ಆಗಾಗ ಹಾಕ್ಕೊಂಡು ಹೋಗ್ಬೋದು. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ವೀಡಿಯೋದಲ್ಲಿ ಫೋಟೋದಲ್ಲಿ ನೋಡೋದಕ್ಕಿಂತ ರಿಯಲ್ಲಾಗಿ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗಾಗಿ ಇವರು ಪೋಣಿಸ್ಲಿಕ್ಕೇ 340 ತೊಗೊಂಡ್ರು. ಪೆಂಡೆಂಟ್ ನಮ್ಮ ಹತ್ರ ಆಲ್ರೆಡಿ ಇತ್ತು, ಮತ್ತು ಪರ್ಲ್ ಕೂಡ ಆಲ್ರೆಡಿ ಇತ್ತು. ಪರ್ಲ್ಗೆ ಮುತ್ತಿಗೆ ಒಂದು ಮಾಲೆಗೆ ಅವ್ರ ಹತ್ರ 800 ರುಪೀಸ್ ಏನೋ ಇದೆ. ಆ ಥರ ನಾನು ಸರ ಮಾಡಿಸ್ಬೇಕು ಅಂದರೆ ಎರಡು ಮಾಲೆ ಬೇಕಿತ್ತು. ಆಲ್ರೆಡಿ ನನ್ನ ಹತ್ರ ಮಾಲೆನೂ ಇತ್ತು, ಪೆಂಡೆಂಟು ಇತ್ತು. ಬರೀ ಪೋಣಿಸ್ಲಿಕ್ಕೆ ಮಾತ್ರ 340 ರುಪೀಸ್ ತೊಗೊಂಡ್ರು. ಈ ಥರ ನಾವು ಮಾಡಿಸಿಟ್ಕೊಂಡ್ರೆ ನಮಗೆ ಫಂಕ್ಷನ್ಗಳಿಗೆ ಬೇಕಂದರೆ ಯಾವ ಥರ ಬೇಕು, ಯಾವ ಥರ ಮ್ಯಾಚಿಂಗು ಆ ಥರ ಎಲ್ಲ ಹಾಕೋಬೋದು. ಮತ್ತು ಅದೆಲ್ಲ ಮುಗಿಸ್ಕೊಂಡು ಲಾಸ್ಟಲ್ಲಿ 10 ಆಗಿತ್ತು ಅನಿಸುತ್ತೆ. ಅಷ್ಟರಲ್ಲಿ ಡಿ ಮಾರ್ಟಿಗೆ ಬಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಅದು ಇದು ಸ್ವಲ್ಪ ತೊಗೋಬೇಕಿತ್ತು. ಸುಮ್ಮನೆ ಮೇಲೆ ಏನಾದರೂ ಅದು ಇದು ಬೇಕಿತ್ತು, ಸ್ವಲ್ಪ ಇಂಪಾರ್ಟೆಂಟ್ ಇರೋದಿತ್ತು. ಹಾಗಾಗಿ ಅದನ್ನೆಲ್ಲ ತೊಗೊಂಡು ಹೋಗೋಣ ಅಂತೇಳಿ ಡಿ ಮಾರ್ಟಿಗೆ ಬಂದು ಎಲ್ಲ ಶಾಪಿಂಗ್ ಮಾಡಿಕೊಂಡು ಹೋದ್ವು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನನ್ನ ಹತ್ರ ಮುತ್ತಿನ ಸರ ಜೊತೆ ಪೆಂಡೆಂಟ್ ಹಾಕ್ಸಿರೋದಾಗಲಿ ಎಲ್ಲ ಯಾವ ರೀತಿ ಮಾಡಿಸಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ ವೀಡಿಯೋ. ನಿಮಗೂ ಏನಾರು ಆ ಥರ ಇಷ್ಟ ಆದರೆ ನೀವು ಆ ಥರ ಮಾಡಿಸ್ಕೊಂಡ್ರೆ ಪ್ರತಿಯೊಂದು ಫಂಕ್ಷನ್ಗೂ, ಈಗ ಹೆಣ್ಮಕ್ಳಿಗೆ ಎಲ್ಲ ಯಾವ್ದು ಇಷ್ಟ ಆಗಲ್ಲ ಹೇಳಿ, ಎಲ್ಲ ಇಷ್ಟ ಆಗುತ್ತಲ್ವ. ನಾವು ಸ್ವಲ್ಪ ತಲೆ ಉಪಯೋಗಿಸಿ ಬುದ್ಧಿ ಉಪಯೋಗಿಸಿ ನಮ್ಗೆ ಯಾವ್ಯಾವ ರೀತಿ ಬೇಕು ಆ ಥರ ನಾವು ಡಿಸೈನ್ಸ್ ಮಾಡಿ ಮಡ್ಕೊಂಡ್ರೆ ಒಂದೊಂದು ಫಂಕ್ಷನ್ಗೆ ಒಂದೊಂದು ಇದಕ್ಕೆ. ಯಾಕಂದರೆ ಚಿನ್ನದ ಇರ್ತವೆ ನಮ್ಮ ಹತ್ರ ತುಂಬ, ಪ್ರತಿ ಸಲ ಅದನ್ನೇ ಹಾಕೊಂಡು ಹೋಗೋಕ್ಕೂ ಬೋರಿಂಗ್ ಅನ್ಸುತ್ತಲ್ವ. ಹಾಗಾಗಿ ಆರ್ಟಿಫಿಷಿಯಲ್ ಅಂದರೆ ನಮ್ಗೆ ಸೆಟ್ ಆಗಲ್ಲ, ಮತ್ತು ಇರಿಟೇಷನ್ ಆಗುತ್ತೆ ಕೆಲವ್ರಿಗೆ, ನನಗಂತೂ ಆಗೋದೇ ಇಲ್ಲ. ಹಾಗಾಗಿ ನನಗೆ ಯಾವ ಸೆಟ್ ಆಗುತ್ತೆ ಆ ಥರ ಎಲ್ಲ ರೆಡಿ ಮಾಡಿಸಿ ಇಟ್ಕೊಂಡಿದ್ದೀನಿ. ಅದು ನೆಕ್ಸ್ಟ್ ಟೈಮ್ ವೀಡಿಯೋ ಮಾಡಿ ತೋರಿಸ್ತೀನಿ. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರ್ಯಾರು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಹೇಳ್ತೇನೆ. ಬಾಯ್, thank.